ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ಗೋಧಿ ಹುಗ್ಗಿ, ಹೌದಾ, ಗೋಧಿ ಪಾಯಸನ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂಥೇಳಿ ನೋಡ್ಬಿಡೋಣ. ಆ್ಯಕ್ಚುಲಿ ಮೊನ್ನೆ ಅಮಾವಾಸ್ಯೆಗೆ ನಮ್ಮ ಶಾಪಲ್ಲಿ ಈ ಥರ ನುಚ್ಚು ಗೋಧಿ ಮತ್ತು ಇನ್ನೊಂದು ಗೋಧಿ ಸಿಗುತ್ತೆ, ಪಾಲಿಶ್ ಗೋಧಿ, ಅದನ್ನೆಲ್ಲ <clears throat> ಸುಮಾರಷ್ಟು ಮೆಸ್ಸಿನವರು, ಖಾನಾವಳಿ ಹೋಟೆಲ್ನವ್ರು ಎಲ್ಲರೂ ಒಯ್ದರು. ಯಾಕೆ ಅಂತ ನಾನು ಕೇಳಿದಾಗ ಅಮಾವಾಸ್ಯೆ ಇದೆ, ಗೋಧಿ ಹುಗ್ಗಿ ಮಾಡಬೇಕು ಅಂತ ಹೇಳಿದರು. ಆ್ಯಕ್ಚುಲಿ ಆವತ್ತನೇ ಮಾಡಬೇಕಂತ ಅನಿಸಿತ್ತು, ಬಟ್ ಅಮಾವಾಸ್ಯೆಗೆ ನಾನು ಕಡುಬು ಮಾಡಿಬಿಟ್ಟಿದ್ದೆ. ಹಾಗಾಗಿ ಇವತ್ತು ಸಂಡೇ ಸ್ಪೆಷಲ್ ಅಂತೇಳಿ ಗೋಧಿ ಹುಗ್ಗಿ ಮಾಡ್ತಾಯಿದ್ದೀನಿ. ಆ ಗೋಧಿ ಹುಗ್ಗಿ ಮಾಡಲಿಕ್ಕೆ ಕೆಲವರು ಪಾಲಿಶ್ ಗೋಧಿ ತೊಗೊಳ್ತಾರೆ, ಹೌದಾ. ನಾನಿಲ್ಲಿ ನುಚ್ಚು ಗೋಧಿ ತೊಗೋತಾ ಇದ್ದೀನಿ, ಹೌದಾ. ಇದು ತುಂಬ ಚೆನ್ನಾಗಾಗತ್ತೆ, ಕ್ರೀಮಿ ಟೆಸ್ಟರ್ ಬರುತ್ತೆ. ಹಾಗಾಗಿ ನುಚ್ಚು ಗೋಧಿ ಒಂದು ಬೌಲು ಇದೇನ ನುಚ್ಚು ಗೋಧಿ ಇದೆಯಲ್ಲ, ಇದನ್ನು ಒಂದು ಬೌಲ್ ಆಲ್ರೆಡಿ ಒಂದು ಅರ್ಧ ಗಂಟೆ ಮೊದಲು ನಾನೇನು ಮಾಡಿದ್ದೆ, ಇದನ್ನು ನೆನೆಸಿಟ್ಟಿದ್ದೆ, ಹೌದಾ. ನೆನೆಸಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಅರ್ಧ ಗಂಟೆ ಮೊದಲು ನೆನೆಸಿಟ್ಟಿದ್ದೆ. ನುಚ್ಚು ಗೋಧಿ ಈ ಥರ ಇರುತ್ತೆ, ಪಾಲಿಶ್ ಗೋಧಿ ಇಡೇದಿರುತ್ತೆ. ಅದೇ ಪಾಲಿಶ್ ಗೋಧಿನ ಏನು ಮಾಡಿರ್ತಾರೆ, ಒಂದರಲ್ಲಿ 5-6 ಪೀಸ್ ಆಗಿರುತ್ತೆ. ಈ ಥರ ನುಚ್ಚು ಗೋಧಿ ಬರುತ್ತೆ. ಈ ನುಚ್ಚು ಗೋಧಿಯನ್ನು ಒಂದು ಬೌಲಷ್ಟು ನಾನೇನು ಮಾಡಿದ್ದೆ, ನೆನೆಸಿಟ್ಟಿದ್ದೆ ಅರ್ಧ ಗಂಟೆ ಅಷ್ಟೇ. ಹೌದಾ. ಇದು ಚೆನ್ನಾಗೀಗ ನೆಂದಿದೆ. ಉಳಿದ ಸಾಮಗ್ರಿ ಅಂತ ಹೇಳಿದ್ರೆ ಇಲ್ಲಿ ಗಸಗಸೆ ಇದೆ 1 ಸ್ಪೂನ್, ಒಂದು 5 ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಜಾಜಿಕಾಯಿ ಇದೆ. ಇನ್ನು ಒಣ ಕೊಬ್ಬರಿಯನ್ನು ತುರಿದಿಟ್ಟಿದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿ ಇದೆ. ಡ್ರೈ ಫ್ರೂಟ್ಸು ನಿಮ್ಗೆ ಯಾವ್ಯಾವ್ದು ಇಷ್ಟ ಎಲ್ಲವನ್ನು ಹಾಕ್ಬೋದು. ಕೆಲವರು ಬಾದಾಮ್, ಖರ್ಜೂರ, ಶೇಂಗಾ ಎಲ್ಲ ಹಾಕ್ತಾ ಇದ್ದಾರೆ. ಬಟ್ ನಾನು ಬರೀ ದ್ರಾಕ್ಷಿ ಮತ್ತು ಗೋಡಂಬಿ ಅಷ್ಟೇ ತೊಗೊಂಡಿದ್ದೀನಿ. ಬೆಲ್ಲ ಒಂದು ಬೌಲ್ ಇದೆ. ಒಂದು ಬೌಲ್ ನಾನು ಗೋಧಿ ನುಚ್ಚು ತೊಗೊಂಡ್ರೆ ಒಂದು ಬೌಲ್ ಬೆಲ್ಲ ತೊಗೊಂಡಿದ್ದೀನಿ. ಕೆಲವರು ಬೆಲ್ಲ ಹೆಚ್ಚು ಇಷ್ಟಪಡೋರು 1.5 ಬೌಲ್ ಅಥವಾ 2 ಬೌಲ್ ತೊಗೋಬೋದು. 1ಕ್ಕೆ 2 ಅಂತ ಹೇಳ್ತಾರೆ, ಬಟ್ 1ಕ್ಕೆ 2 ತುಂಬ ಬೆಲ್ಲ ಆಗುತ್ತೆ. ಹಾಗಾಗಿ ನಾನು ಮೀಡಿಯಮ್ ಟೇಸ್ಟ್ ಇರಲಿ ಅಂತೇಳಿ ಒಂದು ಬೌಲ್ ಗೋಧಿಗೆ ಒಂದೇ ಒಂದು ಬೌಲ್ ಏನು ಮಾಡಿದ್ದೀನಿ, ಬೆಲ್ಲವನ್ನು ತೊಗೊಂಡಿದ್ದೀನಿ. ಬನ್ನಿ ಮಾಡೋ ವಿಧಾನ ನೋಡೋಣ. ಇದನ್ನು ಕ್ಲೀನಾಗಿ ನಾನು ತೊಳೆದನ್ನೇ ಏನು ಮಾಡಿದ್ದೆ, ನೆನೆಸಿಟ್ಟಿದ್ದೆ. ಹಾಗಾಗಿ ಇವಾಗ ಕುಕ್ಕರ್ಗೆ ಇದನ್ನು ಹಾಕ್ತಾ ಇದ್ದೀನಿ, ಹೌದಾ. ಒಂದು ಬೌಲ್ ಇದೆ ಅಂತ ಹೇಳಿದ್ರೆ ಇದು ನೀವು ಒಂದು 3 ಬೌಲ್ ನೀರನ್ನು ಸೇರಿಸ್ಬೋದು, ಅಥವಾ 4 ಸೇರಿಸಿದ್ರೆ ನಡೆಯುತ್ತೆ. 1ಕ್ಕೆ 4. ಒಂದು ಬೌಲ್ ಗೋಧಿ ನುಚ್ಚ ಅಂತ ಹೇಳಿದ್ರೆ ಒಂದು 4 ಬೌಲ್ ಏನು ಮಾಡ್ತಾಯಿದ್ದೀನಿ, ನೀರನ್ನು ಸೇರಿಸ್ತಾ ಇದ್ದೀನಿ. ಎಷ್ಟು ನೀರನ್ನು ಸೇರಿಸ್ಬಿಟ್ಟು ನೀವೇನು 4 ಹೆಚ್ಚು ಎಷ್ಟು ವಿಸಲ್ ಆಗುತ್ತಲ್ಲ ಅಷ್ಟು ಚೆನ್ನಾಗಿರುತ್ತೆ. ರೈಸ್ ಅಂತ ಹೇಳಿದ್ರೆ 2 ವಿಸಲ್ ಅಷ್ಟು ಹಾಕಿಸ್ತೇವೆ. ಇದಕ್ಕೆ 4 ಅಥವಾ 5 ವಿಸಲ್ ಹಾಕ್ಸಿದೀವಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಗೋಧಿ ನುಚ್ಚು ಏನಾಗಿರುತ್ತೆ, ಇದು ಬೆಂದಿರುತ್ತೆ. ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ನಾವೇನು ಮಾಡಬೇಕು, ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಒಂದು 4 ವಿಸಲ್ ಬಂತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. 4 ಅಥವಾ 5 ಡೈರೆಕ್ಟ್ ಇಟ್ಟಿದ್ದೇವೆಲ್ಲ, ನೀರು ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಎಸ್, ಇದು ಚೆನ್ನಾಗಿ ಒಂದು 4 ವಿಸಲ್ ಬರಲಿ. ಅಲ್ಲಿ ತನಕ ನಾವೇನು ಮಾಡ್ಬೋದು, ಇದನ್ನು ಏಲಕ್ಕಿ ಕುಟ್ಟಿಟ್ಕೊಳ್ಳೋದು, ಮತ್ತು ಇದು ಜಾಜಿಕಾಯಿನ ಜಜ್ಜಿಡೋದು, ಈ ಥರ ಕೆಲವೊಂದಿಷ್ಟು ಬೇರೆ ಕೆಲಸಗಳನ್ನು ನಾವೇನು ಮಾಡ್ಬೋದು, ಇದಕ್ಕೆ ಬೇಕಾಗಿರೋ ತಯಾರಿನ ಮಾಡ್ಕೋಬಹುದು. ಎಸ್, ನಮ್ಮ ಕುಕ್ಕರು 4 ವಿಸಲ್ ಆಗಿಬಿಟ್ಟು ಕೂಲಾಗಿದೆ. ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಹೌದಾ, ಇಷ್ಟು ಚೆನ್ನಾಗಿ ಏನಾಗಿರುತ್ತೆ, ಇದು ಬೆಂದಿರುತ್ತೆ. ನಿಮ್ಗೆ ಇನ್ನೂ ಕ್ರೀಮಿ ಟೆಕ್ಸ್ಚರ್ ಬೇಕು ಅಂತ ಹೇಳಿದ್ರೆ ಇದನ್ನೇನು ಮಾಡಬೇಕು, ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ಕ್ಲೀನಾಗಿ. ಹೌದಾ? ಎಸ್, ಇಷ್ಟಾದಮೇಲೆ ಇದಕ್ಕೆ ನಾವೇನು ಒಂದು ಬೌಲು ಬೆಲ್ಲ ಎತ್ತಿಟ್ಕೊಂಡಿದ್ವಲ್ಲ, ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಲೆ ಮೇಲೆ ಲೋ ಫ್ಲೇಮಲ್ಲಿ ನಾವು ಇಟ್ಕೊಂಡು ಎಸ್, ಇದನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಾವು ಎತ್ತಿಟ್ಕೊಂಡಿರೋ ಗಸಗಸೆನ ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಗಸಗಸೆನ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ವಿ ಅಂತ ಹೇಳಿದ್ರೆ ಏನಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನು ಡೈರೆಕ್ಟಾಗಿ ನಾನು ಪಾಯಸಕ್ಕನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದೇ ಪಾತ್ರೆಯಲ್ಲೆಲ್ಲ ಅಗತ್ಯ ಇರುವಷ್ಟು ತುಪ್ಪ ಸೇರಿಸ್ಬಿಟ್ಟು ನಾವೇನು ಎತ್ತಿಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಮೊದಲೇ ಹೇಳಿರೋ ಹಾಗೆ ನಾನು ದ್ರಾಕ್ಷಿ ಮತ್ತು ಬಾದಾಮ್, ದ್ರಾಕ್ಷಿ ಗೋಡಂಬಿ ಅಷ್ಟು ಸೇರಿಸ್ತಾ ಇದ್ದೀನಿ. ಹೌದಾ? ಕೆಲವರು ಬಾದಾಮು, ಖರ್ಜೂರ ಮತ್ತು ಶೇಂಗಾನು ಕೆಲವರು ಸೇರಿಸ್ತಾರೆ. ಹೌದಾ? ಎಲ್ಲ ಅವ್ರವ್ರ ಇಷ್ಟ. ಬಟ್ ನಾನು ಎರಡೇ ಡ್ರೈ ಫ್ರೂಟ್ಸನ್ನು ಇವತ್ತಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಕೆಲವರು ಹಾಲನ್ನು ಸೇರಿಸ್ತಾರೆ. ಹೌದಾ? ಬಟ್ ನಾ ಇಲ್ಲಿ ಪಾಯಸಕ್ಕನ ಡೈರೆಕ್ಟಾಗಿ ಹಾಲನ್ನು ಸೇರಿಸ್ತಾ ಇಲ್ಲ. ಇದನ್ನು ಊಟಕ್ಕೆ ನೀಡುವಾಗ ಅವ್ರಿಗೆ ಏನು ಇಷ್ಟ, ತುಪ್ಪ ಬೇಕು, ಹಾಲು ಬೇಕು ಅಥವಾ ಎರಡೂ ಬೇಕು, ಅವ್ರಿಗೆ ಕೇಳಿಬಿಟ್ಟು ಅದನ್ನ ಮೇಲ್ಗಡೆಯಿಂದ ನಾವು ಬಿಸಿ ಹಾಲನ್ನು ಸೇರಿಸಿದ್ರೆ ನಡೆಯುತ್ತೆ. ಹಾಗಾಗಿ ಪಾಯಸಕ್ಕನೇ ಇಲ್ಲಿ ಹಾಲನ್ನು ನಾನೇನು ಮಾಡ್ತಾ ಇಲ್ಲ, ಸೇರಿಸ್ತಾ ಇಲ್ಲ. ಎಸ್, ತುಪ್ಪ ಕಾದಿದೆ. ಇವಾಗ ಎತ್ತಿಟ್ಕೊಂಡಿರೋ ಗೋಡಂಬಿಯನ್ನು ಸೇರಿಸ್ತಾ ಇದ್ದೀನಿ.
ಮತ್ತು ಬಾದಾಮ್, ಗೋಡಂಬಿ, ದ್ರಾಕ್ಷಿ ಜಸ್ಟ್ ಒಂದು ಚೂರ ಫ್ರೈ ಮಾಡಿಬಿಟ್ಟು ನಾವು ತುಪ್ಪದಲ್ಲಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದು ದ್ರಾಕ್ಷಿ ಸಿಡಿಯುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಇದನ್ನು ನಾವು ಏನು ಮಾಡಬೇಕು, ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಎಸ್, ಇದನ್ನು ಕುದೀತಾ ಇರೋ ಪಾಯಸಕ್ಕನ್ನು ನಾನೇನು ಮಾಡಿಬಿಡ್ತೇನೆ, ಡೈರೆಕ್ಟಾಗಿ ಸೇರಿಸ್ತೇನೆ. ಎಸ್, ಚೆನ್ನಾಗಿ ಕ್ರೀಮಿ ಸ್ಟ್ರಕ್ಚರಲ್ಲೇ ಬಂದಿದೆ ಇದು. ಇವಾಗ ಇಷ್ಟು ತಿಳು ಅಂತ ನಮಗನ್ಸಿದ್ರೂ ಇದು ಕೂಲ್ ಆದಮೇಲೆ ಏನಾಗುತ್ತೆ, ಗಟ್ಟಿ ಆಗುತ್ತೆ. ಹಾಗಾಗಿ ಮತ್ತು ನಾವು ತುರಿದಿಟ್ಟಿರೋ ಒಣ ಕೊಬ್ಬರಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು 2-3 ಸ್ಪೂನ್ ಆದರೆ ಸಾಕು. ಮತ್ತು ಲಾಸ್ಟಿಗೆ ನಾವು ಜಜ್ಜಿಟ್ಟಿರೋ ಜಾಜಿಕಾಯಿ ಮತ್ತು ಏಲಕ್ಕಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಲಾಸ್ಟಿಗೆ ಅದನ್ನು ಸೇರಿಸಬೇಕು. ನೋಡಿ, ಹೌದಾ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಬರೀ ಒಂದೇ ಒಂದು ಬೌಲ್ ನಾನು ತೊಗೊಂಡಿದ್ದು. ಈ ಬೌಲಿಲೆ ಒಂದೇ ಒಂದು ಬೌಲ್ ಗೋಧಿ ನುಚ್ಚನ್ನು ತೊಗೊಂಡಿದ್ದೆ, ಹೌದಾ. ಇಷ್ಟೊಂದು ಪಾಯಸ ಇಲ್ಲೇ ರೆಡಿ ಆಯಿತು. ಕೆಲವರು ಬೇರೆ ಬೇರೆ ವಿಧಾನದಲ್ಲೇನೂ ಮಾಡ್ತಾರೆ, ಬಟ್ ನಾನು ಸಿಂಪಲಲ್ಲಿ ನುಚ್ಚು ಗೋಧಿನ ತಂದು, ಈಗ ನೋಡಿ, ಇಡೀ ಗೋಧಿ ತಂದ್ರೆ ಅದಕ್ಕೆ ನೀರು ಹಚ್ಚಿ ಅದನ್ನು ಕುಟ್ಟಿ ಅದು ತೌಡೆಲ್ಲ ಕ್ಲೀನ್ ಮಾಡಿ ಮತ್ತು ಅದನ್ನು ಸುಮಾರಷ್ಟು ಕೆಲಸ ಇದೆ ಅದು. ಹಳ್ಳಿಯಲ್ಲಿ ಅದೇ ಥರ ಮಾಡ್ತಾರೆ. ಅದನ್ನು ಗೋಧಿನ ಏನು ಮಾಡ್ತಾರೆ ಅವರು, ರುಬ್ಬಗಲ್ಲಲ್ಲಿ ಒರಳ್ಕಲ್ಲು ಅಂತಾನೆಲ್ಲ ಅದರಲ್ಲಿ ತಿರುವಿ ಹಾಲು ಸಪ್ರೇಟ್ ಮಾಡ್ತಾರೆ. ಇದು ಗೋಧಿ ಗಟ್ಟಿಂದ ಅದು ಸಪ್ರೇಟ್ ಮಾಡ್ತಾರೆ. ಇದೆಲ್ಲ ಕುದಿಸಿ ಲಾಸ್ಟ್ ಮೂಮೆಂಟಿಗೆ ಆ ಗೋಧಿ ಹಾಲು ಹಾಕ್ತಾರೆ ಅವ್ರು, ಹೌದಾ. ಅವ್ರು ಮಾಡೋದಂತೂ ತುಂಬ ಟೇಸ್ಟ್ ಇರುತ್ತೆ ಹಳ್ಳಿಯಲ್ಲಿ. ಬಟ್ ನಾವು ಇದನ್ನು ರೆಡಿ ನುಚ್ಚೆ ತಂದು ಆ ಟೇಸ್ಟ್ ಬರದೇ ಇದ್ದರೂ ಒಂದು ಒಳ್ಳೆ ಟೇಸ್ಟ್ ಅಂತೂ ಇದು ಕೊಡುತ್ತೆ, ಹೌದಾ. ಈ ಥರ ಇವತ್ತಿಂದು ನಮ್ಮದು ಗೋಧಿ ಹುಗ್ಗಿ ಏನಾಯಿತು, ರೆಡಿ ಆಯಿತು. ಮಾಡೋ ವಿಧಾನ ತಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನೋಡಿ, ಹೌದಾ, ಇಷ್ಟು ಚೆನ್ನಾಗಿ ಬಂದಿದೆ.